ಹರೀಶ್ ಜತಿನ್ ನಿವಾಸದ ಮುಂಭಾಗದಿಂದ ನಮ್ಮ ಜೊತೆ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಹರೀಶ್, ಈಗಾಗಲೇ ಇವರಿಬ್ಬರು ವಾಸ ಮಾಡ್ತಾ ಇದ್ದ ಫ್ಲಾಟ್, ವಿವಾಹದ ನಂತರ, ಮದುವೆ ನಂತರ 3 ತಿಂಗಳಲ್ಲಿ ಇವರೊಂದು ಫ್ಲಾಟ್ಗೆ ಶಿಫ್ಟ್ ಆಗ್ತಾರೆ. ಅದರ ಮೇಲೆ ರೇಡ್ ಮಾಡಿದಾಗ, DRI ಅಧಿಕಾರಿಗಳು ರೇಡ್ ಮಾಡಿದಾಗ ಕೋಟಿಗಟ್ಟಲೆ ಬಂಗಾರ ಮತ್ತು ಕ್ಯಾಶ್ ಪತ್ತೆಯಾಗಿತ್ತು. ಈಗ ಇಡಿ ಎಂಟ್ರಿ ಕೊಟ್ಟಿದೆ. ಯಾವೆಲ್ಲ ಡಾಕ್ಯುಮೆಂಟ್ಗಳ ವೆರಿಫಿಕೇಶನ್ ನಡೀತಾ ಇದೆ, ಏನಾಗ್ತಾ ಇದೆ ಅಲ್ಲಿ?
ಖಂಡಿತವಾಗಿಯೂ ಭಾವನಾ, ಏನು ಇವತ್ತು 8 ಕಡೆ, ದೇಶದ 8 ಕಡೆ ಇಡಿ ಅಧಿಕಾರಿಗಳು ಏನೊಂದು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ECIR ಅನ್ನ ದಾಖಲು ಮಾಡಿಕೊಂಡೊಂದು ಒಂದು ರೇಡ್ ಅನ್ನ ಮಾಡಿದ್ರು. ಇಲ್ಲಿ ತನಕ ಸುಮಾರು 9 ಗಂಟೆಗಳಿಂದ ನಿರಂತರವಾಗಿ ಆ ಶೋಧ ಕಾರ್ಯ ಮುಂದುವರೆದಿರುವಂಥದ್ದು. ಸದ್ಯಕ್ಕೆ ನಾನಿದೀಗ ಕೋರಮಂಗಲದಲ್ಲಿರುವಂತಹ ಅವರ ಏನು ರನ್ಯಾಪತಿ ಜತಿನ್ ಹುಕ್ಕೇರಿ ಏನಿದ್ದಾರೆ ಅವರ ನಿವಾಸ, ಅಂದ್ರೆ ಇದೇ ಒಂದು ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ ನಲ್ಲಿ ಅವರು ವಾಸ ಆಗಿರುವಂಥದ್ದು. ಸದ್ಯಕ್ಕೆ ಈಗಾಗಲೇ ಏನು ಸುಮಾರು 9 ಗಂಟೆಗಳ ಕಾಲ ಈಗಾಗಲೇ ಅಲ್ಲಿ ಪರಿಶೀಲನೆ ಶೋಧ ಕಾರ್ಯ ನಡೀತಾ ಇದೆ. ಇನ್ನೂ ಕೂಡ ಅಂದ್ರೆ ಬೆಳಗ್ಗೆ ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಜತಿನ್ ಹುಕ್ಕೇರಿ ಫ್ಲಾಟ್ ನಲ್ಲೇ ಇದ್ರು ಅನ್ನುವಂತ ಮಾಹಿತಿ ಕೂಡ ಸದ್ಯಕ್ಕೆ ಲಭ್ಯ ಆಗ್ತಾ ಇರುವಂತದ್ದು. ಜೊತೆಗೆ ಏನೀಗಾಗಲೇ DRI ಅಧಿಕಾರಿಗಳ ತನಿಖೆ ಪ್ರಕಾರ ಹವಾಲಾ ದಂಧೆ ಇದರಲ್ಲಿ ನಡೆದಿದೆ. ಅಂದ್ರೆ ಭಾರತದಿಂದ ಹವಾಲಾ ಕ್ಯಾಶ್ ಹೋಗಿ ದುಬೈನಲ್ಲಿ ಚಿನ್ನ ಖರೀದಿ ಮಾಡಿ ವಾಪಸ್ ಮತ್ತೆ ಭಾರತಕ್ಕೆ ಬರ್ತಾ ಇದೆ ಅನ್ನುವಂತ ಒಂದು ಮೇಲ್ನೋಟಕ್ಕೆ ಈ ಹವಾಲಾ ದಂಧೆ ಈ ಒಂದು DRI ಅಧಿಕಾರಿಗಳ ತನಿಖೆಯಲ್ಲಿ ಗೊತ್ತಾಗಿರುವಂತದ್ದು. ಅದೇ ನಿಟ್ಟಿನಲ್ಲೇ ಇದೀಗ ಇಡಿ ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇರುವಂತದ್ದು. ಜೊತೆಗೆ ಈಗಾಗಲೇ ಸಿಕ್ಕಿರುವಂತ ಒಂದಷ್ಟು ದಾಖಲಾತಿಗಳು ಏನಿದೆ ಅದಕ್ಕೆ ಪೂರಕವಾದಂತ ಒಂದಷ್ಟು ದಾಖಲಾತಿಗಳನ್ನ ಇಡಿ ಅಧಿಕಾರಿಗಳು ಇವತ್ತು ಸಂಗ್ರಹಣೆ ಮಾಡೋದಕ್ಕೆ, ಅಂದ್ರೆ ಹಣ ಯಾವ ರೀತಿಯಾಗಿ ವರ್ಗಾವಣೆ ಆಯ್ತು ಈ ಬಗ್ಗೆ ತನಿಖೆ ಮಾಡೋದಕ್ಕೆ ಈಗಾಗಲೇ ಆ ಹಲವು ಕಡೆ ಇವತ್ತೇನು ದಾಳಿ ಮಾಡಿದರೆ ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸಾಕಷ್ಟು ದಾಖಲಾತಿಗಳನ್ನ ಜತಿನ್ ಹುಕ್ಕೇರಿ ಮನೆಯಲ್ಲಿ ಸಂಗ್ರಹಿಸಿದ್ದಾರೆ ಅನ್ನುವಂಥ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇದೆ.
ಓಕೆ,
ಅದರಲ್ಲೂ ಪ್ರಮುಖವಾಗಿ ಏನು ಜತಿನ್ ಹುಕ್ಕೇರಿ ಇವರು ಮದುವೆಯಾಗಿ ಕೇವಲ ಒಂದೇ ತಿಂಗಳಿಗೆ ಬೇರ್ಪಟ್ಟಿದ್ರು. ಹೀಗಾಗಿ ದಾಖಲಾತಿಗಳು ಸಿಗೋದು ಬಹುತೇಕ ಕಷ್ಟ ಸಾಧ್ಯ. ಆದ್ರೆ ಸುಮಾರು 9 ಗಂಟೆಗಳಿಂದ ಈಗಾಗಲೇ ಏನು ಶೋಧ ಕಾರ್ಯ ನಡೀತಾ ಇದೆ. ಹೀಗಾಗಿ ಇಡಿ ಅಧಿಕಾರಿಗಳಿಗೆ ಏನೋ ಒಂದಷ್ಟು ದಾಖಲಾತಿಗಳು ಸಿಕ್ಕಿದ್ದಾವೆ ಅನ್ನುವಂಥ ವಿಚಾರ ಮಾತ್ರ ಗೊತ್ತಾಗ್ತಾ ಇದೆ. ಭಾವನಾ.
ರೈಟ್ ಹರೀಶ್, ಧನ್ಯವಾದ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.